ದಾಸರಾಯ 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 ರಂಗ ಒಲಿದ ದಾಸರಾಯ ರಾಯ ರಂಗ ಒಲಿದ ದಾಸರಾಯ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇತ್. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಆಚಾರ್ಯ ಶ್ರೀಮದಾಚಾರ್ಯ ಸಂತು ಮೇ ಜನ್ಮ ಜನ್ಮನಿ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವ ದಯಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲುವೆ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನಂ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಮುದ್ದುಮೋಹನ ಕರಕಮಲ ಸಂಜಾತಂ ವರಕರಿಗಿರಿ ಕ್ಷೇತ್ರವಾಸಂ ನೃಸಿಂಹ ಪಾದಾರವಿಂದೈಕದಾಸಂ ತಂದೆ ಮುದ್ದುಮೋಹನ ದಾಸವರ್ಯಂ ಭಜೆ. ಶ್ರೀ ಪದ್ಮನಾಭದಾಸರಾಯ ಗುರುಭ್ಯೋ ನಮಃ. ಶ್ರೀ ಹಯಗ್ರೀವ ಪದಾಂಭೋಜ ಮಾನಸಂ ಸ್ವಾದೀಶ ಪ್ರಿಯಂ ಗುರುಗೋವಿಂದ ವಿಠ್ಠಲ ದಾಸವರ್ಯಂ ಗುರುಂ ವಂದೇ ನಿರಂತರಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಅತಿಗುಪ್ತಾದಿಗುಪ್ತವರ ಸಾಧನ ಕರ್ಮನಿಷ್ಠಂ ಗುರುಗೋವಿಂದ ವಿಠ್ಠಲ ವರಶಿಷ್ಯಂ ನಾನಾ ಗ್ರಂಥಾದಿ ಪ್ರಮಾಣಪೂರಿತಕರ್ತಂ ನಮಾಮಿ ಶ್ರೀ ಗುರು ತಿರುಮಲೇಶ ಹರಿವಿಠಲಂ. ಮಮ ಗುರು ಶ್ರೀ ಹಯಾಸಿ ವಿಠ್ಠಲ ದಾಸರಾಯ ಗುರುಭ್ಯೋ ನಮಃ. ಹರಿ ಓಂ. ಈವರೆಗೆ Harikatamruta saarada ಪದ್ಮನಾಭದಾಸರ ಭಾವಪ್ರಕಾಶಿಕೆ ವ್ಯಾಖ್ಯಾನ ಚಿಂತನೆ 8ನೆಯ ಪದ್ಯದವರೆಗೆ ಅಥವಾ 8ನೆಯ ಚರಣದವರೆಗೆ ಮುಗಿದಿದೆ. ಇಂದಿನ ಚಿಂತನೆ 9 ಮತ್ತು 10ನೆಯ ಚರಣಗಳು. ಸಣ್ಣ ಜೀವನಾದ್ದರಿಂದ ಇದು ಒಂದು ಹರಿವಾಯು ಗುರುಗಳ ಒಂದು ಸೇವೆ ಮಾಡುವ ಒಂದು ಪ್ರಯತ್ನ, ಗುರುಗಳ ಆಜ್ಞಾನುಸಾರವಾಗಿ. ಇದರಲ್ಲಿ ಸಹಜವಾಗಿ ತಪ್ಪುಗಳಾಗಬಹುದು ಸಣ್ಣವನಾದ್ದರಿಂದ. ಹಿರಿಯರು, ಜ್ಞಾನಿಗಳು, ಸಜ್ಜನರು ಇದನ್ನು ಕ್ಷಮಿಸಿ, ತಪ್ಪುಗಳಿದ್ದರೆ ಕ್ಷಮಿಸಿ ಪ್ರೀತಿಯಿಂದ ಸ್ವೀಕರಿಸಬೇಕು ಈ ಚಿಂತನೆಯನ್ನು ಅಂತ ಪ್ರಾರ್ಥನೆ ಮಾಡುತ್ತಾ ಶ್ರೀ ಹರಿವಾಯು ಗುರುಗಳಲ್ಲಿ ಈ ಸಣ್ಣ ಜೀವನಿಗೆ ದೇವರ, ಗುರುಗಳ, ವಾಯುದೇವರ ಅನುಗ್ರಹವಾಗಲಿ ಅಂತ ಎಲ್ಲರೂ ಆಶೀರ್ವದಿಸಬೇಕೆಂದು ಕೇಳಿಕೊಳ್ಳುತ್ತಾ ಇವತ್ತಿನ ಚಿಂತನೆ ಪ್ರಾರಂಭ ಮಾಡೋಣ. Harikatamruta saara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು.
ಪಂಚಭೇದಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮಕನೆ ದೈವಕ ಪಂಚಮುಖ ಶಕ್ರಾದಿಗಳು ಕಿಂಕರರು ಶ್ರೀಹರಿಗೆ. ಪಂಚವಿಂಶತಿ ತತ್ವತರತಮ ಪಂಚಿಕೆಗಳನ್ನು ಪೇಳ್ದ ಭಾವಿ ವಿರಿಂಚಿಯ ನಿಪಾನಂದ ತೀರ್ಥರ ನೆನೆವುದನು ದಿನವೂ, ನೆನೆವುದನು ದಿನವೂ. ಇಲ್ಲಿ ಮೊದಲು ಪ್ರತಿಪದದ ಅರ್ಥ. ಹಿಂದಿನ ಪದ್ಯದಲ್ಲಿ ಭಾರತೀ ರಮಣ ಮಧ್ವಾಭಿಧಾನದಿ ಚತುರ್ದಶ ಲೋಕದಲ್ಲಿ ಮೆರೆದ ಅಪ್ರತಿಮಗೊಂದಿಸುವೆ ಅಂತ ಹೇಳಿದ್ದರು. ಇಲ್ಲಿ ಆನಂದತೀರ್ಥರನ್ನು ನಮಸ್ಕರಿಸಿದ್ದರು. ಮುಂದೆ ಪಂಚಭೇದ ತಾರತಮ್ಯಾದಿಗಳನ್ನು ತಿಳಿಸ್ತಾರೆ ಈ ಪದ್ಯದಲ್ಲಿ. ಮೊದಲಿಗೆ ಪ್ರತಿಪದದ ಅರ್ಥಚಿಂತನೆ. ಪಂಚಭೇದಾತ್ಮಕ ಪ್ರಪಂಚ. ಪಂಚಭೇದಗಳು ಅಂದರೆ ಪ್ರಪಂಚದಲ್ಲಿ ಮೂರು: ಜೀವ, ಜಡ ಮತ್ತು ಪರಮಾತ್ಮ ಈಶ್ವರ. ಎರಡು ಜಡ ಪದಾರ್ಥಗಳನ್ನು ತಗೊಂಡಾಗ ಒಂದು ಜಡಕ್ಕೆ ಇನ್ನೊಂದು ಜಡಕ್ಕೆ ಭೇದ ಇರುತ್ತೆ. ಮತ್ತು ಎರಡು ಜೀವಗಳನ್ನು ತಗೊಂಡಾಗ ಒಂದು ಜೀವದಂತೆ ಇನ್ನೊಂದು ಜೀವ ಸರ್ವಥಾ ಇರಲ್ಲ. ಇನ್ನು ಜೀವ ಜಡ ಭೇದ, ಜೀವ ಚೇತನ ಜಡ, ಜೀವ ಜಡ ಭೇದ. ಇನ್ನು ಜೀವ ಎಂದಿಗೂ ಪರಮಾತ್ಮನಾಗಲ್ಲ, ಹಾಗಾಗಿ ಜೀವನಿಗೆ ಪರಮಾತ್ಮನಿಗೆ ಭೇದ ಮತ್ತು ಜಡಕ್ಕೆ ಪರಮಾತ್ಮನಿಗೆ ಭೇದ. ಇದು ಪಂಚಭೇದಾತ್ಮಕ ಪ್ರಪಂಚ. ಈ ಪ್ರಪಂಚ ಇದರಿಂದ ಆಗಿದೆ. ಇನ್ನು ಪಂಚರೂಪಾತ್ಮಕನೇ ದೈವಕ. ಪಂಚರೂಪಗಳನ್ನು ತಗೊಂಡು ಭಗವಂತ ಇಡೀ ಬ್ರಹ್ಮಾಂಡದ ಕಾರ್ಯಗಳನ್ನು ನಡೆಸ್ತಾನೆ. ಈ ರೀತಿ ಪಂಚರೂಪಗಳನ್ನು ತೆಗೆದುಕೊಂಡು ಅವನೊಡನೆ ಲಕ್ಷ್ಮೀದೇವಿಯು ಐದು ರೂಪಗಳಲ್ಲಿ ಆ ನಾರಾಯಣನ ರೂಪಗಳಿಗೆ ಸತಿಯಾಗಿದ್ದುಕೊಂಡು ಈ ಪ್ರಪಂಚದ ವ್ಯವಹಾರಗಳನ್ನು ಭಾರತೀರಮಣ ಮುಖ್ಯಪ್ರಾಣರಲ್ಲಿ ನಿಂದು ಎಲ್ಲವನ್ನೂ ನಡೆಸುತ್ತಾರೆ. ಹಾಗಾಗಿ ಪಂಚರೂಪಾತ್ಮಕನೇ ದೈವಕ. ಅಂತಹ ಐದು ರೂಪಗಳನ್ನು, ಯಾವುದು ಐದು ರೂಪ? ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ. ಈ ಐದು ರೂಪಗಳನ್ನು ತೆಗೆದುಕೊಂಡು ಇಡೀ ಪ್ರಪಂಚವನ್ನು ನಡೆಸುವಂತಹ ಭಗವಂತ ಅವನೇ ದೈವಕ, ಅವನೇ ದೈವ. ಇನ್ನು ಪಂಚಮುಖ ಶಕ್ರಾದಿಗಳು ಕಿಂಕರರು ಶ್ರೀಹರಿಗೆ. ಇಲ್ಲಿ ಪಂಚಮುಖ ಅಂದಾಗ ಐದು ಮುಖಗಳನ್ನು ಉಳ್ಳವರು ರುದ್ರದೇವರು. ಹಿಂದೆ ಬ್ರಹ್ಮವಾಯುಗಳು, ಸರಸ್ವತಿ ಭಾರತೀಯರು ಮತ್ತು ಗರುಡಶೇಷ ರುದ್ರಾದಿಗಳ ತಾರತಮ್ಯ ತಿಳಿಸಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಕ್ಷಮಿಸಿ, ಇನ್ನು ಮುಂದೆ ಪಂಚಮುಖ ಅಂದರೆ ರುದ್ರದೇವರ ಆದಿಗಳು ವಾಯುದೇವರನ್ನ ಬ್ರಹ್ಮದೇವರನ್ನ ಮೊದಲುಗೊಂಡು ಪಂಚಮುಖ ಶಕ್ರಾದಿಗಳು ಕಿಂಕರರು ಶ್ರೀಹರಿಗೆ. ಲಕ್ಷ್ಮೀದೇವಿ ಸಹಿತವಾಗಿ ಎಲ್ಲರೂ ಶ್ರೀಹರಿಯ ಕಿಂಕರರು. ಕಿಂಕರರು ಅಂದರೆ ಭೃತ್ಯರು, ದಾಸರು, ಸೇವಕರು ಅನ್ನುವ ಅರ್ಥ. ಪಂಚಮುಖ ಶಕ್ರಾದಿಗಳು, ಪಂಚಮುಖ ರುದ್ರದೇವರು. ಶಕ್ರಾದಿಗಳು ಅಂದಾಗ ಇಂದ್ರದೇವರು ಮತ್ತು ಆದಿಯಾದ ಸುರರುಗಳು, ದೇವತೆಗಳು. ಕಿಂಕರರು ಶ್ರೀಹರಿ, ಆ ನಾರಾಯಣನ ದೂತರು ಅಂತ. ಮತ್ತೆ ಪಂಚವಿಂಶತಿ ತತ್ವತರತಮ. ಪಂಚವಿಂಶತಿ ಎಂದಾಗ 25 ಅನ್ನುವ ಒಂದು ನಂಬರ್ ಆಗುತ್ತೆ. ಹಿಂದೆ 24 ತತ್ವಗಳು ಅಂತ ಹೇಳಿದ್ದರು, ಇಲ್ಲಿ 25 ತತ್ವಗಳು ಅಂತ ಹೇಳ್ತಿದ್ದಾರೆ. ಇಲ್ಲಿ ಕಾಂಟ್ರಡಿಕ್ಟರಿ ಅಂತ ಅನ್ಸುತ್ತೆ, ಅದು ಮುಂದೆ ನೋಡೋಣ. ಪಂಚವಿಂಶತಿ ತತ್ವಗಳು ಮತ್ತು ತರತಮ. ತರತಮ ಅಂದರೆ ತಾರತಮ್ಯ. ತಾರತಮ್ಯ ಈ ಮುಂಚೆ ಎಲ್ಲ ಪದ್ಯದಲ್ಲಿ ಕೇಳ್ಕೊಂಡು ಬಂದಿದ್ದೆವು. ಬ್ರಹ್ಮಾದಿಗಳು, ಲಕ್ಷ್ಮೀ ನಾರಾಯಣ, ನಾರಾಯಣನೇ ಸರ್ವೋತ್ತಮ, ಲಕ್ಷ್ಮೀ ಬ್ರಹ್ಮಾದಿಗಳೆಲ್ಲರೂ ತಾರತಮ್ಯದಲ್ಲಿ ಗರುಡಶೇಷ ರುದ್ರಾದಿಗಳವರೆಗೂ ತಿಳಿದಿದ್ದೆವು. ಇನ್ನು ಇದೇ ತಾರತಮ್ಯ ಪಂಚಿಕೆಗಳು, ತರತಮ ಪಂಚಿಕೆಗಳು. ಈ ಪಂಚಿಕೆಗಳು ಅಂದಾಗ ಇಲ್ಲಿ ನಿನ್ನೆ ನೋಡಿದ ಹಾಗೆ ಪಂಚಮಹಾಭೂತಗಳು, ಪಂಚತನ್ಮಾತ್ರೆ, ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ ಇವೆಲ್ಲ ಐದೈದಾಗಿ ಬರುತ್ತೆ. ಹಾಗಾಗಿ ಪಂಚಿಕೆಗಳು. ಪೇಳ್ದ ಅದನ್ನು ಹೇಳಿದಂತಹ ಭಾವಿ ವಿರಿಂಚಿ ಎನಿಪ, ಭಾವಿ ವಿರಿಂಚಿ ಅಂದರೆ ಮುಂದಿನ ಕಲ್ಪದಲ್ಲಿ ಬ್ರಹ್ಮ ಪದವಿಗೆ ಬರುವಂತಹ ಆನಂದ ತೀರ್ಥರ ನೆನೆಯುವುದನುದಿನವು. ಇಂತಹ ಆನಂದ ತೀರ್ಥರ ಮಧ್ವಾಚಾರ್ಯರನ್ನು ನಿತ್ಯದಲ್ಲಿ ನೆನೆಸುತ್ತೇನೆ, ಹಿಂದಿನ ಶ್ಲೋಕದಲ್ಲಿ ವಂದಿಸುವೆ ಅಂತ ಹೇಳಿದ್ದಾರೆ. ಹಾಗಾಗಿ ನಮಿಸಿ ನಿತ್ಯದಲ್ಲಿ ನೆನೆಸುತ್ತೇನೆ ಅಂತ. ಈ ಗ್ರಂಥದ ಮುಂದಿನ ಸಂಧಿಗಳಲ್ಲಿ ಶ್ರೀಮದ್ ಆನಂದ ತೀರ್ಥರು ನಮಗೆ ಕೊಟ್ಟಂತಹ ಜ್ಞಾನವನ್ನು, ರಹಸ್ಯಗಳನ್ನು ತಿಳಿಸಿದ್ದಾರೆ. ಹಾಗಾಗಿ ನಿತ್ಯದಲ್ಲಿ ಆನಂದ ತೀರ್ಥರ ಸ್ಮರಣೆಯ ಕಾರ್ಯವು ನಡೆದೇ ನಡೆಯುತ್ತದೆ, ಇದನ್ನು ತಿಳಿಸಿದ್ದಾರೆ. ಇನ್ನು ಕೆಲವು ವಿಚಾರಗಳು ಭಾವಪ್ರಕಾಶಿಕೆಯ ಪ್ರಕಾರ. ಮಹಾಭೂತಗಳು, ಇಲ್ಲಿ ಜಡ ಜಡ ಭೇದ ಅಂತ ಹೇಳಿದಾಗ ನಾವು ಈ ಪಿರಿಯಾಡಿಕ್ ಟೇಬಲ್ ನೋಡಿದಾಗ ಇಲ್ಲಿ carbon, oxygen, nitrogen, gold, silver ಇವೆಲ್ಲವೂ ಬೇರೆ ಬೇರೆ ಎಲಿಮೆಂಟ್ಸು. ಒಂದು ಎಲಿಮೆಂಟಿನಂತೆ ಇನ್ನೊಂದು ಎಲಿಮೆಂಟ್ ಇರೋಲ್ಲ. ವೈಜ್ಞಾನಿಕವಾಗಿ ಸಿಲ್ವರ್ನ ಗೋಲ್ಡ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಾಗ ಕೂಡ ಅದು ರೇಡಿಯೋ ಆ್ಯಕ್ಟಿವ್ ಆಗುತ್ತೆ. ಅಂದರೆ ಆ ನ್ಯೂಕ್ಲಿಯಸ್ನ, ಈ ಆಟಮ್ನಲ್ಲಿರುವಂಥ ಸೆಂಟ್ರಲ್ಲಿರುವಂತಹ ನ್ಯೂಕ್ಲಿಯಸ್ನ ಬ್ರೇಕ್ ಮಾಡಿದಾಗ ಅದು ರೇಡಿಯೋ ಆ್ಯಕ್ಟಿವ್ ಗೋಲ್ಡ್ ಆಗುತ್ತೆ ಬಿಟ್ಟರೆ, ಅಥವಾ ಇನ್ನೂ ಹೈಯರ್ ಆಟಮಿಕ್ ವೆಯ್ಟ್ ಇರುವಂತಹ ಎಲಿಮೆಂಟನ್ನು ಬ್ರೇಕ್ ಮಾಡಿ ಅದನ್ನು ಗೋಲ್ಡ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಾಗ ಅದು ಆಟಮಿಕ್ ಗೋಲ್ಡ್ ಆಗುತ್ತೆ. ಇದೆಲ್ಲ ಮಾಡಿದ್ದಾರೆ ವಿಜ್ಞಾನಿಗಳು, ಇದೆಲ್ಲ ಮಾಡಿದ್ದಾರೆ. ಅದು ರೇಡಿಯೋ ಆ್ಯಕ್ಟಿವ್ ಆಗಿಬಿಡುತ್ತೆ. ರೇಡಿಯೋ ಆ್ಯಕ್ಟಿವ್ ಆದಾಗ ಈ ಪ್ರಕೃತಿಯಲ್ಲಿ ಈ ಹೇಗೆ ಈ ಜಡಗಳು, ಜಡ ಪದಾರ್ಥಗಳು ಅಥವಾ ಎಲಿಮೆಂಟ್ಸ್ ಬೇರೆ ಬೇರೆಯಾಗಿವೆ, ಹಾಗೆ ಸೈನ್ಸ್ನಿಂದ ಅದನ್ನು ತಯಾರಿಸಲಿಕ್ಕೆ ಇನ್ನೂ ಬಂದಿಲ್ಲ. ಇನ್ನು ಇದು ಜಡ ಜಡ ಭೇದವನ್ನು ತಿಳಿಸುತ್ತದೆ. ಇನ್ನು ಜೀವ ಜೀವ, ವಾಯುದೇವರು ಬೇರೆ, ರುದ್ರದೇವರು ಬೇರೆ, ಅವರ ಯೋಗ್ಯತೆಯಲ್ಲಿ ಬೇರೆ. ಹಾಗಾಗಿ ದೇವರ ಒಂದು ಆರ್ಗನೈಸೇಷನ್ ಸ್ಟ್ರಕ್ಚರ್ ಅಂತ ಹೇಳ್ಬಹುದು. ಆ ದೇವರ ಒಂದು ಆರ್ಗನೈಸೇಷನ್, ಈ ಪ್ರಪಂಚವನ್ನು ನಡೆಸುವ ಒಂದು ಆರ್ಗನೈಸೇಷನ್ ಸ್ಟ್ರಕ್ಚರ್ ಇದೆ ದೇವರದು. ಅದರಲ್ಲಿ ಈ ಡೆಸಿಗ್ನೇಷನ್ಸ್ ಪ್ರಕಾರ ಬ್ರಹ್ಮವಾಯುಗಳು, ಸರಸ್ವತಿ ಭಾರತೀಯರು, ರುದ್ರಾದಿಗಳೆಲ್ಲರೂ ಬರುತ್ತಾರೆ. ಸೊ ಇಲ್ಲಿ ಜೀವ ಜೀವ ಭೇದ ಬರುತ್ತೆ. ಇನ್ನು ಎಲ್ಲರಿಗಿಂತ ಉತ್ತಮನು ಪರಮಾತ್ಮ. ಹಾಗಾಗಿ ಜೀವ ಪರಮಾತ್ಮ ಭೇದ ಮತ್ತು ಜಡ ಪರಮಾತ್ಮ ಭೇದ, ಮತ್ತು ಜೀವ ಬೇರೆ ಜಡ ಬೇರೆ. ಒಂದು ಕಲ್ಲನ್ನು ತಗೊಂಡ್ರೆ ಕಲ್ಲಿಗೆ ಜೀವವಿರೋಲ್ಲ, ಹಾಗಾಗಿ ಜೀವ ಬೇರೆ ಜಡ ಬೇರೆ. ಇಷ್ಟು. ಮುಂದೆ ಪಂಚಮುಖ ಅಂದರೆ ರುದ್ರಾದಿಗಳು ಕೂಡ ಬ್ರಹ್ಮವಾಯುಗಳಿಂದ ಸೇರಿಸಿ, ಲಕ್ಷ್ಮೀದೇವಿಯಿಂದ ಸೇರಿಸಿ ಬ್ರಹ್ಮವಾಯುಗಳ ಸಮೇತ ರುದ್ರಾದಿಗಳು ಕೂಡ ಶ್ರೀಹರಿಯ ಕಿಂಕರರು ಅಂತ ಹೇಳಿದ್ದಾರೆ. ಮತ್ತು ಪಂಚವಿಂಶತಿ ತತ್ವತರ್ತಮ, ಇಲ್ಲಿ 25 ತತ್ವಗಳು ಅಂತ ಹೇಳಿದ್ದಾರೆ. ಮುಂಚೆ ನೋಡಿದಾಗ 24 ಇದ್ದವು. ಇದು ಯಾವುದು ಅಂದರೆ ಪಂಚಮಹಾಭೂತಗಳು, ಪೃಥ್ವಿ, ಆಕಾಶ, ಗಾಳಿ, ಬೆಂಕಿ, ನೀರು. ಇನ್ನು ಪಂಚತನ್ಮಾತ್ರೆಗಳು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಇನ್ನು ಪಂಚ ಜ್ಞಾನೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ಚರ್ಮ, ನಾಲಿಗೆ. ಇದು ನಮಗೆ ಇನ್ಪುಟ್ಸ್, ನಮಗೆ ಜ್ಞಾನ ಕೊಡುವಂಥದ್ದು ಇದು. ಇನ್ನು ನಾವು ಮಾಡುವಂತಹ ಕರ್ಮ ಇದು ಯಾವುದರಿಂದ ಮಾಡ್ತೀವಿ? ಕೈ, ಕಾಲು, ಬಾಯಿ, ಪಾಯು ಮತ್ತು ಉಪಸ್ಥ, ಇದರಿಂದ ಕರ್ಮ ಮಾಡ್ತೀವಿ. ಪಾಯು ಉಪಸ್ಥ ಅಂದರೆ ಎಕ್ಸ್ಕ್ರೀಟರಿ ಆರ್ಗನ್ಸ್ ಆಗುತ್ತೆ, ಮತ್ತು ಈ ಸಂತಾನೋತ್ಪತ್ತಿಗೆ ಬಳಸುವಂಥ ಆರ್ಗನ್ಸ್ ಆಗುತ್ತೆ. ಮತ್ತು ಈ 5 5 5 5 ಒಟ್ಟು 20 ಆಯಿತು. ಪಂಚಮಹಾಭೂತ, ಪಂಚತನ್ಮಾತ್ರೆ, ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ ಒಟ್ಟು 20 ಆಯಿತು. ಇನ್ನು ಚಿತ್ತ, ಬುದ್ಧಿ, ಮನಸ್ಸು, ಅಹಂಕಾರ 4 24 ಅಂತ ಮುಂಚೆ ತಿಳಿದಿದ್ದವು. ಈ 25ನೇ ತತ್ವವೇ ಭಗವಂತ. ಎಲ್ಲ ತತ್ವಗಳಿಗಿಂತ ದೊಡ್ಡ ತತ್ವ, ಮಹತ್ತತ್ವ. ಅವನಿಗಿಂತ ದೊಡ್ಡ ದೊಡ್ಡ ತತ್ವ ಈ ಸೃಷ್ಟಿಯಲ್ಲಿ, ಈ ಭಗವಂತನ ಸೃಷ್ಟಿಯಲ್ಲಿ ಎಲ್ಲವೂ ಅವನಿಗಿಂತ ಸಣ್ಣವರೇ. ಹಾಗಾಗಿ ಅವನೇ ದೊಡ್ಡ ತತ್ವ. ಹಾಗಾಗಿ 25ನೆಯ ತತ್ವ ಭಗವಂತನೇ. ಹಾಗಾಗಿ ಇಲ್ಲಿ ಪಂಚಿಕೆಗಳು ಅಂತ ಹೇಳಿದ್ದಾರೆ. ಮತ್ತೆ ಇಲ್ಲಿ ಭಾವಿ ವಿರಿಂಚಿ ಎನಿಪ ಆನಂದ ತೀರ್ಥರ ಅಂತ ಹೇಳಿದ್ದಾರೆ. ಅಲ್ಲಿಗೆ ಈ ವಾಯುದೇವರೇ ಆನಂದ ತೀರ್ಥರಾಗಿ ಬಂದಿದ್ದಾರೆ ಅಂತ ಇಲ್ಲಿ ತಿಳಿಸುತ್ತಾ, ಮುಂದಿನ ಈಗಿನ ಬ್ರಹ್ಮದೇವರ ಕಾಲದ ನಂತರ ಮುಂದಿನ ಬ್ರಹ್ಮಕಲ್ಪದಲ್ಲಿ ವಾಯುದೇವರೇ ಬ್ರಹ್ಮದೇವರ ಪದವಿಗೆ ಬರುತ್ತಾರೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಅಂತಹ ಶ್ರೀಮದ್ ಆನಂದ ತೀರ್ಥರನ್ನು ನೆನೆಯುವುದು ಅನುದಿನವು. ಇವರ ಸ್ಮರಣೆಯಿಂದ, ಇವರ ಕರುಣೆಯಿಂದ ಮಾತ್ರ ಈ ಗ್ರಂಥ ಕಾರ್ಯ ಮುಂದುವರಿಬೇಕಂತ ಹೇಳಿ ಅವರನ್ನು ನಮಸ್ಕರಿಸಿ ನೆನೆಸುತ್ತಾ ಮುಂದಿನ ಪದ್ಯ ನೋಡೋಣ. ವಾಮದೇವ ವಿರಿಂಚಿತನಯ ಉಮಾ ಮನೋಹರ ಉಗ್ರಧೂರ್ಜಟಿ ಸಾಮಜಾಜಿನ ವಸನ ಭೂಷಣ ಸುಮನ ಸೋತಂಸ ಕಾಮಹರ ಕೈಲಾಸ ಮಂದಿರ ಸೋಮ ಸೂರ್ಯಾನಲ ವಿಲೋಚನ ಕಾಮಿತ ಪ್ರದ ಕರುಣಿಸೆಮಗೆ ಸದಾ ಸುಮಂಗಳವಾ, ಸದಾ ಸುಮಂಗಳವಾ. ಇಲ್ಲಿ ಮೊದಲಿಗೆ ಪ್ರತಿಪದದ ಅರ್ಥ ನೋಡೋಣ. ವಾಮದೇವ, ವಾಮದೇವ ಅಂದರೆ ರುದ್ರದೇವರ ಎಡಭಾಗದಲ್ಲಿ ಸದಾ ನಾರಾಯಣನ ಸನ್ನಿಧಾನ. ಅಂತಹ ರುದ್ರದೇವರ ಎಡಭಾಗದಲ್ಲಿರುವಂತಹ ನಾರಾಯಣನನ್ನು ಸದಾ ಉಪಾಸನೆ ಮಾಡುತ್ತಿರುವಂತಹ ರುದ್ರದೇವರಿಗೆ ವಾಮದೇವ ಅನ್ನುವ ಹೆಸರಿದೆ. ಮತ್ತು ವಾಮದೇವ ವಿರಿಂಚಿತನಯ, ವಿರಿಂಚಿ ಅಂದರೆ ಬ್ರಹ್ಮದೇವರು, ಅವರ ಮಗ. ಹಿಂದೆ ಹೇಳಿದ ಹಾಗೆ ಭಾಗವತದಲ್ಲಿ, ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ತಿಳಿಸಿದ್ದಾರೆ. ಹಾಗೆ ವಿರಿಂಚಿತನಯ ಅಂದಾಗ ರುದ್ರದೇವರು. ಉಮಾ ಮನೋಹರ, ಉಮಾ ಅಂದರೆ ಪಾರ್ವತಿ ದೇವಿ, ಪಾರ್ವತಿ ದೇವಿಯ ಮನಸ್ಸನ್ನು ಹರಣ ಮಾಡಿದಂತಹ ಅಂದರೆ ಅಲ್ಲಿಗೆ ಉಮಾದೇವಿಯ ಗಂಡ ಮತ್ತು ಉಮಾಪ್ರಿಯ ಅಂತಾಗತ್ತೆ. ಮತ್ತು ಉಗ್ರ ಧೂರ್ಜಟಿ, ಉಗ್ರ ಪ್ರಳಯ ಕಾಲದಲ್ಲಿ ಉಗ್ರ ರೂಪ ತಾಳ್ತಾರೆ ರುದ್ರದೇವರು. ಹಾಗಾಗಿ ಲಯಕರ್ತೃಗಳು, ಲಯಕಾರಕರು, ಅವರಲ್ಲಿ ನಿಂದು ಭಗವಂತ ಲಯ ಕಾರ್ಯವನ್ನು ಮಾಡುತ್ತಾನೆ. ಹಾಗಾಗಿ ಉಗ್ರ ಅನ್ನೋದು ರುದ್ರದೇವರ ಹೆಸರು. ಧೂರ್ಜಟಿ, ಧೂರ್ಜಟಿ ಅಂದಾಗ ಜಟೆಯಲ್ಲಿ ಗಂಗೆಯನ್ನು ಧರಿಸಿರುವಂಥದ್ದು ಅಂತ ಆಗುತ್ತೆ. ಮತ್ತು ಧೂಮ್ರವರ್ಣದ ಜಟೆ, ಆ್ಯಶ್, ಧೂಮ್ರವರ್ಣ ಅಂದರೆ ಬೂದಿ ಬಣ್ಣ. ಸೊ ರುದ್ರದೇವರು ಮೈಗೆ ಬೂದಿ ಬಳ್ಕೊಂಡಿರ್ತಾರೆ ಅಂತ ತಿಳಿದಿರ್ತೀವಿ. ಹಾಗಾಗಿ ಈ ಬೂದಿ ಲೇಪನವಾಗಿರುವಂತಹ ಜಟೆ ಧೂರ್ಜಟೆ. ಇನ್ನು ಸಾಮಜಾಜಿನ ವಸನಭೂಷಣ. ಸಾಮಜಾಜಿನ ವಸನಭೂಷಣ ಅಂದಾಗ ಇಲ್ಲಿ ಸಾಮಜ, ಅಜಿನ, ವಸನ, ಭೂಷಣ ನಾಲ್ಕು ಪದಗಳಿವೆ. ಸಾಮಜ ಅಂದಾಗ ಅದು ಆನೆ. ಸಾಮಜ ವರಗಮನ ಅಂತ ಈ ಕೃತಿಯನ್ನು ಎಲ್ಲರೂ ಕೇಳಿರ್ತೀವಿ ಸಾಮಾನ್ಯವಾಗಿ. ಸಾಮಜ ಅಂದರೆ ಆನೆ, ಅಜಿನ ಅಂದರೆ ಚರ್ಮ, ಅದನ್ನು ವಸನ ಅಂದಾಗ ಬಟ್ಟೆ. ಆ ಆನೆಯ ಚರ್ಮವನ್ನೇ ತನ್ನ ಬಟ್ಟೆಯಾಗಿ ಹೊದ್ದಿರುವಂತಹದ್ದು ಅದು ರುದ್ರದೇವರು. ಭೂಷಣ, ಇಂತಹ ಆನೆಯ ಚರ್ಮದ ಬಟ್ಟೆಯನ್ನು ಧರಿಸಿರುವಂತಹ ರುದ್ರದೇವರು ಅನ್ನೋ ಚಿಂತನೆ. ಮತ್ತು ಸುಮನಸೋತ್ತಂಸ, ಸುಮನಸ ಅಂದಾಗ ಇಂದ್ರಾದಿ ದೇವತೆಗಳು ಬರ್ತಾರೆ, ಅವರಿಗಿಂತ ಉತ್ತಂಸ, ಅವರಿಗಿಂತ ಉತ್ತಮರು ರುದ್ರದೇವರು ಅನ್ನುವ ಚಿಂತನೆ. ಮತ್ತೆ ಕಾಮಹರ ಕೈಲಾಸ ಮಂದಿರ. ಕಾಮಹರ ಅಂದಾಗ ಕಾಮದಹನವನ್ನು ಎಲ್ಲರೂ ಕೇಳಿರುತ್ತೀವಿ. ರುದ್ರದೇವರು ಅವರ ಫಾಲ ಅಂದರೆ ಅವರ ಹಣೆಯಲ್ಲಿರುವ ನೇತ್ರದಿಂದ ಕಾಮನನ್ನು ದಹಿಸಿಬಿಡ್ತಾರೆ. ಹಾಗಾಗಿ ಕಾಮನನ್ನು ಗೆದ್ದವರು ರುದ್ರದೇವರು. ಕೈಲಾಸ ಮಂದಿರ, ಕೈಲಾಸವನ್ನೇ ತಮ್ಮ ಮಂದಿರವಾಗಿ ಇಟ್ಟುಕೊಂಡಿರುವಂತಹ ರುದ್ರದೇವರು. ಮತ್ತೆ ಸೋಮ ಸೂರ್ಯಾನಲ ವಿಲೋಚನ. ಸೋಮ ಅಂದರೆ ಚಂದ್ರ, ಸೂರ್ಯ ಅಂದರೆ ರವಿ, ಅನಲ, ಅನಲ ಅಂದಾಗ ಇಲ್ಲಿ ಅಗ್ನಿಯಾಗುತ್ತೆ. ಹಾಗಾಗಿ ರುದ್ರದೇವರಿಗೆ ವಿಲೋಚನ ಅಂದಾಗ ಲೋಕದಲ್ಲಿ ನಾವು ಎರಡು ಕಣ್ಣುಗಳನ್ನು ನೋಡ್ತೀವಿ, ಇಲ್ಲಿ ವಿಲೋಚನ ವಿಶೇಷವಾದ ಕಣ್ಣನ್ನು ಉಳ್ಳಂಥವರು. ಹಾಗಾಗಿ ಇಲ್ಲಿ ಮೂರು ಕಣ್ಣುಗಳನ್ನು ಉಳ್ಳಂಥವರು ಅಂತ ಹೇಳಿ. ಸೊ ಆ ಕಣ್ಣುಗಳಲ್ಲಿ ಚಂದ್ರ, ಎಡಗಡೆ ಕಣ್ಣಲ್ಲಿ ಚಂದ್ರ, ಬಲಗಡೆ ಕಣ್ಣಲ್ಲಿ ಸೂರ್ಯ, ಮತ್ತು ಹಣೆಯಲ್ಲಿರುವಂತಹ ಕಣ್ಣಲ್ಲಿ ಅಗ್ನಿ. ಹಾಗಾಗಿ ಸೋಮ ಸೂರ್ಯಾನಲ ವಿಲೋಚನ ಅಂತ. ಮತ್ತು ಕಾಮಿತಪ್ರದ. ಕಾಮಿತಪ್ರದ ಅಂದಾಗ ಎಲ್ಲ ಕಾಮನೆಗಳನ್ನು ಕರುಣಾಮೂರ್ತಿಗಳಾದಂತಹ ರುದ್ರದೇವರು ತಕ್ಷಣದಲ್ಲಿ ಕೊಡುತ್ತಾರೆ. ಹಾಗಾಗಿ ಕಾಮಿತಪ್ರದ. ಕರುಣಿಸೆಮಗೆ, ಇಂತಹ ಕರುಣಾಮೂರ್ತಿಗಳಾದಂತಹ ರುದ್ರದೇವರು ಕರುಣಿಸು ಯಮಗೆ ಸದಾ ಸುಮಂಗಳವ, ಈ ಕಾರ್ಯದಲ್ಲಿ ಮಂಗಳವನ್ನು ಮಾಡಿಸು ಅಂತ ಕೇಳಿಕೊಳ್ಳುತ್ತಾ ಮಂಗಳಪ್ರದವಾದಂತಹ ರುದ್ರದೇವರು ನಮಗೆ ಮಂಗಳವನ್ನು ನೀಡಲಿ ಅಂತ ಕೇಳಿಕೊಳ್ಳುತ್ತಾ ಇದರ ಪ್ರತಿಪದ ಅರ್ಥ ಆಯಿತು. ಇನ್ನು ಕೆಲವು ವಿಶೇಷ ಅರ್ಥಗಳು.
ಇಲ್ಲಿ ಧೂಮ್ರ ವರ್ಣದ ಜಟೆ ಅಂತ ಹೇಳಿತ್ತು. ಇಲ್ಲಿ ಇನ್ನೊಂದು ರುದ್ರದೇವರಿಗೆ ಹೆಸರು ವ್ಯೋಮಕೇಶ ಅನ್ನುವ ಒಂದು ಹೆಸರಿದೆ. ಹಾಗಾಗಿ ಈ ತ್ರಿವಿಕ್ರಮ ದೇವರ ಅವತಾರ ಆದಾಗ, ವಾಮನ ತ್ರಿವಿಕ್ರಮನಾದಾಗ ಅವನ ಹೆಬ್ಬೆಟ್ಟು ತಾಕಿ ಆಕಾಶಗಂಗೆ ಕೆಳಗೆ ಬರ್ತಾಳೆ. ಬ್ರಹ್ಮದೇವರು ಒಂದು ಆಕಾಶಗಂಗೆಯನ್ನು ತಮ್ಮ ಕಮಂಡಲದಲ್ಲಿ ತಗೊಂಡು ಅದನ್ನು ಭಗವಂತನ ಪಾದ ತೊಳಿತಾರೆ. ಆಗ ಆ ಭಗವಂತನ ಪಾದೋದಕವಾದ ಗಂಗೆಯನ್ನು ಅವಳು ಮೇಲಿಂದ ಬಹಳ ಜೋರಾಗಿ ಬಹಳ ರಭಸವಾಗಿ ಕೆಳಗೆ ಬಂದಾಗ ಈ ಭೂಮಿ ಅದನ್ನು ತಡೆಯಲ್ಲ ಅಂತ ತಿಳಿದು ರುದ್ರದೇವರು ಹರಿಯ ಪಾದೋದಕ ಅಂತ ಬಹಳ ಭಕ್ತಿಯಿಂದ ತಮ್ಮ ಜಟೆಯನ್ನು ಆಕಾಶದಲ್ಲಿ ಹರವಿ ಅದರಲ್ಲಿ ಗಂಗೆಯನ್ನು ತಾವು ಧರಿಸುತ್ತಾರೆ. ಹಾಗಾಗಿ ಇವರು ಗಂಗಾಧರ. ಮತ್ತು ಕಾಮಹರ ಅಂದಾಗ ರುದ್ರದೇವರು ಮನಸ್ಸಿಗೆ ಅಭಿಮಾನಿಗಳು. ಹಾಗಾಗಿ ಮನಸ್ಸಿನಲ್ಲಿ ಬರುವಂತಹ ದುಷ್ಟ ಕಾಮನೆಗಳನ್ನು ನಿಗ್ರಹ ಮಾಡಬೇಕಂದ್ರೆ ಅದನ್ನು ರುದ್ರದೇವರ ಅನುಗ್ರಹದಿಂದ ಮಾತ್ರ ಸಾಧ್ಯ ಒಂದು. ಮತ್ತು ಕಾಮ ಅನ್ನುವುದು ಅದು ಮನ್ಮಥ. ಈ ಮನ್ಮಥ ನಾರಾಯಣನಿಂದ ಅವತಾರ ಮಾಡಿದಂತಹ ಒಂದು ದೇವತೆ, ನಾರಾಯಣನ ಮಗ. ಇನ್ನು ಇದೇ ಕಾಮನೆ ರುದ್ರದೇವರ ಮಗನಾಗಿ ಸುಬ್ರಹ್ಮಣ್ಯನಾಗಿ ಬರ್ತಾರೆ. ಮತ್ತು ಇದೇ ಕಾಮನೆ ಬ್ರಹ್ಮದೇವರ ಮಗನಾಗಿ ಸನತ್ಕುಮಾರನಾಗಿ ಬರ್ತಾರೆ. ಹಾಗಾಗಿ ಇದೇ ದೇವತೆಯೇ ಮೂರು ರೂಪದಲ್ಲಿ, ಒಂದು ನಾರಾಯಣನ ಮಗ ಮನ್ಮಥ, ಇನ್ನೊಂದು ರುದ್ರದೇವರ ಮಗ ಸುಬ್ರಹ್ಮಣ್ಯ, ಇನ್ನೊಂದು ಬ್ರಹ್ಮದೇವರ ಮಗ ಸನತ್ಕುಮಾರ. ಈ ರೀತಿಯಲ್ಲಿ ಮೂರು ರೂಪಗಳಲ್ಲಿ ಹರಿಸೇವೆಯನ್ನು ಮಾಡ್ತಾರೆ. ಹಾಗಾಗಿ ಕಾಮಹರ ಅಂದಾಗ ಅದೇ ಸುಬ್ರಹ್ಮಣ್ಯನೇ ಆದ್ದರಿಂದ ಕಾಮನನ್ನು ಗೆಲ್ಲಬೇಕಾದರೆ ಮನೋ ನಿಯಾಮಕರಾದಂತಹ ರುದ್ರದೇವರ ಅನುಗ್ರಹ ಬೇಕು. ಇನ್ನು ಸುಮನಸೋತ್ತಂಸ, ಅಲ್ಲಿಗೆ ಇಂದ್ರದೇವರ ಆದಿ ಎಲ್ಲ ದೇವತೆಗಳಿಂದ ಉತ್ತಂಸ ಅಂದರೆ ಉತ್ತುಂಗರಾದಂತಹ ದೊಡ್ಡವರಾದಂತಹ ರುದ್ರದೇವರು. ವಿಷಮಾಕ್ಷ ವಿಲೋಚನ ಅಂತ ರುದ್ರದೇವರಿಗೆ ಹೆಸರಿದೆ. ವಿಷಮಾಕ್ಷ ಅಂದರೆ ವಿಚಿತ್ರವಾದಂತಹ ನೇತ್ರವುಳ್ಳ ಅಂತಲೂ ಆಗುತ್ತೆ, ಮತ್ತು ಮೂರು ಕಣ್ಣುಗಳುಳ್ಳ ವಿಶೇಷವಾದಂತಹ ನೇತ್ರವುಳ್ಳ ಅಂತ ಅರ್ಥ ಬರುತ್ತೆ. ಅಂತಹ ಕರುಣಾನಿಧಿಗಳಾದಂತಹ ರುದ್ರದೇವರನ್ನು ಕರುಣಿಸಮಗೆ ಸುಮಂಗಳವ ಸದಾ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಿದ್ದಾರೆ. ಇಲ್ಲಿ ಒಂದು ದೇವರ ನಾಮ. ಪುರಂದರದಾಸರು ರುದ್ರದೇವರನ್ನು ಈ ರೀತಿ ಸ್ತುತಿ ಮಾಡ್ತಾರೆ. ಕರುಣಾಮೂರ್ತಿಗಳಾದಂತಹ ರುದ್ರದೇವರನ್ನು ಕರುಣಿಸಮಗೆ ಅಂತ ಕೇಳಿದಾಗ ಹಾಗೆಯೇ ಪುರಂದರದಾಸರು ಕರುಣಾನಿಧಿಯೇ ಈಶರುಣಗಿರಿಯ ವಾಸ, ಕರುಣಾನಿಧಿಯೇ ಈಶರುಣಗಿರಿಯ ವಾಸ, ಕರುಣಾನಿಧಿಯೇ ಮುರನ ವೈರಿಯ ಚರಣದಾಸ, ಮುರನ ವೈರಿಯ ಚರಣದಾಸ, ಅರುಣರವಿಯ ಕೋಟಿ ಪ್ರಕಾಶ, ಕರುಣಾನಿಧಿಯೇ ಭಸ್ಮಧೂಳಿತ ಸರ್ವಾಂಗ ಮತ್ತೆ ತಲೆಯೊಳಿರ್ಪಾಗ ಗಂಗ ವಸ್ತ್ರರಹಿತ ದಿಗಂಬರ ಲಿಂಗ ಕಸ್ತೂರಿ ರಂಗನ ಪಾದದ ಭೃಂಗ ಕರುಣಾನಿಧಿಯೇ ಏ ಪಾರ್ವತೀಪುರದ ನಾಥ ಕರುಣಿಸು ಸಂತಸದಾತ ನಾರದ ಪ್ರಿಯ ಪ್ರಖ್ಯಾತ ಪುರಂದರ ವಿಠಲನ ದೂತ ಕರುಣ ನಿಧಿಯೇ ಈಶರುಣಗಿರಿಯ ವಾಸ ಕರುಣ ನಿಧಿಯೇ ಏ ಏ ಏ. ಈ ರೀತಿಯಲ್ಲಿ ಪುರಂದರದಾಸರು ಕರುಣಾನಿಧಿಯೇ ಈಶ ಅರುಣಗಿರಿಯ ವಾಸ ಅಂದರೆ ಅರುಣಾಚಲ ರುದ್ರದೇವರನ್ನು ಬಿಡ್ತಿದ್ದಾರೆ. ಮುರಣವೈರಿಯ ಚರಣದಾಸ, ಮುರನವೈರಿಯಾದಂತಹ ಕೃಷ್ಣನಾರಾಯಣ ಅವನ ಚರಣದಾಸ. ಭಸ್ಮಧೂಳಿತ ಸರ್ವಾಂಗ, ಭಸ್ಮವನ್ನು ತನ್ನ ಶರೀರದಲ್ಲಿ ಚರ್ಮಕ್ಕೆ ಧರಿಸಿರುವಂಥವನು. ತಲೆಯೊಳಿರ್ಪ ಗಂಗಾ, ವಸ್ತ್ರರಹಿತ ದಿಗಂಬರ ಲಿಂಗ, ಲಿಂಗರೂಪದಲ್ಲಿ ಪೂಜೆ ಕೊಳ್ಳುವನು. ಕಸ್ತೂರಿ ರಂಗನ ಪಾದದ ಭೃಂಗ, ಭಗವಂತನ ಪಾದಗಳಲ್ಲಿ ಆಶ್ರಯವನ್ನು ಪಡೆದಿರುವಂತಹ ರುದ್ರದೇವರನ್ನು. ಪಾರ್ವತಿಪುರದ ನಾಥ ಕರುಣಿಸು ಸಂತತ ದಾತ, ಸಂತೋಷವನ್ನು ಅಂದರೆ ಮನಸ್ಸಿಗೆ ಅಭಿಮಾನಿ ದೇವತೆಗಳಾದ್ರಿಂದ ಮನಸ್ಸು ಉಲ್ಲಾಸವಾಗಿರಬೇಕು, ಸಂತೋಷವಾಗಿರಬೇಕಂದರೆ ರುದ್ರದೇವರ ಕರುಣೆ ಬೇಕು. ನಾರದ ಪ್ರಿಯ ಪ್ರಖ್ಯಾತ ಪುರಂದರ ವಿಠಲನ ದೂತ ಅಂತ ಹೇಳಿ ರುದ್ರದೇವರನ್ನು ಪುರಂದರದಾಸರು ಸ್ತುತಿ ಮಾಡ್ತಿದ್ದಾರೆ. ಈ ರೀತಿಯಲ್ಲಿ ಸೋಮಸೂರ್ಯಾನಲ ವಿಲೋಚನ ಕಾಮಿತಪ್ರದ ಕರುಣಿಸಮಗೆ ಮಂಗಳವ ಸದಾ ಸುಮಂಗಳವ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಪೂರ್ಣ ಮಾಡೋಣ. ಅಸ್ಮದ್ ಗುರುವಂತರ್ಗತ ಶ್ರೀ ವಿಜಯದಾಸರಾಯ ಗುರುವಂತರ್ಗತ ಶ್ರೀ ರಾಘವೇಂದ್ರ ತೀರ್ಥ ಗುರುವಂತರ್ಗತ ಶ್ರೀ ವಾದಿರಾಜಾಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ತಿರುಮಲೇಶ ಹರಿವಿಠಲಾತ್ಮಕ ಶ್ರೀ ಹಯಾಸ್ಯ ವಿಠಲ ಅಭಿನ್ನ ಶ್ರೀ ಮೋಹನ ಗೋಪಾಲ ವಿಠಲ ಪ್ರೇರಣ್ಯ ಪ್ರೀತ್ಯರ್ಥಂ ಪ್ರಿಯತೋ ವರದೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.